ನಮಃ ಶಿವಾಯ. ಯೂಟ್ಯೂಬ್ ಚಾನಲಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಕ್ಲಿಕ್ ಮಾಡಿ. ಧನ್ಯವಾದಗಳು. ಎಲ್ಲರಿಗೂ ನನ್ನ ಚಾನಲ್ಗೂ ಸ್ವಾಗತ. ಎಲ್ಲರಿಗೂ ನಮಸ್ತೆ. ಪ್ರತಿದಿನ ಕೂಡ ನಮ್ಮ ಕಲಬುರಗಿ ಸುತ್ತಮುತ್ತ ಇರುವಂಥ ಒಂದು ಹಳ್ಳಿ ಒಳಗೆ ಇರುವಂಥ ಪುಣ್ಯಕ್ಷೇತ್ರಗಳು ಆಗಿರಲಿ, ಪವಾಡಗಳು, ಕ್ಷೇತ್ರಗಳು, ಕೆಲವೊಂದು ಹಿಸ್ಟೋರಿ, ಕೆಲವು ಟೆಂಪಲ್ಸ್ ಆಗಿರಲಿ, ಪ್ರತಿದಿನ ನಾನು ನಿಮ್ಗೆ ಪರಿಚಯ ಮಾಡಿಕೊಡ್ತೀನಿ ರೀ. ಅದೇ ರೀತಿ ಇವತ್ತಿನ ಪರಿಚಯ ಯಾವ ದೇವಸ್ಥಾನ ಆಗಿರ್ತದೆ ಅಂತ ಹೇಳಿದ್ರಿ, ನಮ್ಮ ಕಲಬುರಗಿ ಸಿಟಿಲಿಂದ ಒಂದು ಹದಿನೈದು ಕಿಲೋಮೀಟ್ರ್ ಡಿಸ್ಟೆನ್ಸ್ ಒಳಗೆ ಒಂದು ಸಿರ್ಗಾಪುರ ಅಂತ ಹೇಳಿ ಬರ್ತದೆ. ಕಮಲಾಪುರ ಹೋಗುವಂಥ ರೂಟ್ ಒಳಗೆ ಸಿರ್ಗಾಪುರ, ಆ ಸಿರ್ಗಾಪುರ ಒಳಗೆ ಇರುವಂಥ ಶ್ರೀ ವೀರಭದ್ರೇಶ್ವರ ಸ್ವಾಮಿ ದೇವಸ್ಥಾನ ಬಗ್ಗೆ ಆಗಿರ್ತದೆ. ಹೊಳೆ ದಂಡೆಗೆ ಇರುವಂಥ ಈ ವೀರಭದ್ರೇಶ್ವರ ದೇವಸ್ಥಾನಕ್ಕೆ ಸುಮಾರು ಒಂಬೈನೂರು ವರ್ಷ ಇತಿಹಾಸ ಅದ ರೀ. ಇದುವರೆಗೂ ನಾ ಮಾಡಿರುವಂಥ ಪ್ರತಿಯೊಂದು ವಿಡಿಯೋ ಒಳಗೆ ಕೂಡ ಎಲ್ಲ ದೇವಸ್ಥಾನಗಳು ಪುರಾತನ ದೇವಸ್ಥಾನಗಳ ಅವರ್. ಅದರ ಒಳಗೆ ಕೆಲವೊಂದು ಮಾತ್ರ ತಮ್ಮ ಇಚ್ಛೆಯಂತೆ ಈ ಕಡೆ ಈ ಕಡೆ ಸ್ಥಾಪನೆ ಮಾಡಿರೋ ಅಂಥ ದೇವಸ್ಥಾನಗಳು ಅವರ್. ಇದು ಒಂದು ದೇವಸ್ಥಾನ ಅಲ್ದೇ ಮೇನ್ ರೋಡಿಗೆ ಒಂದು ಬನ್ನಿ ಮಹಾಕಾಳಿ ದೇವಸ್ಥಾನ ಅಂತ ಹೇಳಿ ಈ ಊರೊಳಗೆ ಅದ. ಅದರದ್ದು ಕೂಡ ನಾ ಲಾಸ್ಟ್ ಟೈಮ ವಿಡಿಯೋ ಮಾಡಿ ಹಾಕಿದ್ದಾರೆ. ಅದು ಬಹಳಷ್ಟು ಪ್ರಸಿದ್ಧ ಪಡೆದ ಅಂತ ದೇವಸ್ಥಾನ. ಇವತ್ತು ನಾನು ನಿಮಗೆ ಕೊಟ್ಟಂಥ ಮಾಹಿತಿ ಶ್ರೀ ವೀರಭದ್ರೇಶ್ವರ ಪ್ರಸನ್ನ ದೇವಸ್ಥಾನ ಬಗ್ಗೆ ಇಷ್ಟ ಆಗಿತ್ತಂತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಫಾಲೋ ಮಾಡಿರಿ, ಸಪೋರ್ಟ್ ಮಾಡಿರಿ.
ತುಂಬ ಧನ್ಯವಾದಗಳು. ನಿಮ್ಮ ಸಪೋರ್ಟ್ ತುಂಬ ಚೆನ್ನಾಗಿ ಕೊಡ್ರಿ. ಶುಭವಾಗಲಿ. ತುಂಬ ಧನ್ಯವಾದಗಳು.